Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಮಸೀದಿಗಳನ್ನ ಧ್ವಂಸ ಮಾಡ್ತೇವೆ ಅಂತ BJP ಯ ನಾಯಕ ಈಶ್ವರಪ್ಪ ಪ್ರಚೋದನೆಯ ಮಾತುಗಳನ್ನಾಡಿದ್ದಾರೆ. ಹರಕಲು ನಾಲಿಗೆಯ ಬಚ್ಚಲು ಬಾಯಿಯ ಈಶ್ವರಪ್ಪ ಬಾಯಿ ಬಿಟ್ಟರೆ ಸಾಕು, ಇಂತಹ ಮಾತುಗಳೇ ಇರುತ್ತೆ. ಈ ಸಲ ಚಿಕ್ಕೋಡಿಯಲ್ಲಿ ಪ್ರಚೋದನಕಾರಿ ಮಾತುಗಳನ್ನಾಡಿರುವ ಅವರು, ಹಿಂದೂ ಸಮಾಜ ಮುಂದೊಂದು ದಿನ ಮಸೀದಿಗಳನ್ನ ಒಡೆದು ಪುಡಿ ಪುಡಿ ಮಾಡುತ್ತೆ ಅಂದಿದ್ದಾರೆ. ಈಶ್ವರಪ್ಪ ಅವರ ಈ ಹೇಳಿಕೆ ಭಯೋತ್ಪಾದನೆಗೆ ಸಮನಾದದ್ದು. ಮಸೀದಿಗಳನ್ನ ಧ್ವಂಸ ಮಾಡೋದು ಭಯೋತ್ಪಾದನಾ ಕೃತ್ಯ ಆಗತ್ತೆ. ಮಸೀದಿ ಅಂತಲ್ಲ, ಅದು ದೇವಸ್ಥಾನ ಆಗಿರ್ಲಿ, ಚರ್ಚ್ಗಳಿರ್ಲಿ, ಬಸದಿಗಳಿರ್ಲಿ, ಬೌದ್ಧ ವಿಹಾರಗಳಿರ್ಲಿ, ಇಂತಹ ಧಾರ್ಮಿಕ ಕೇಂದ್ರಗಳನ್ನ ಧ್ವಂಸ ಮಾಡೋದು ಮತ್ತು ಧ್ವಂಸ ಮಾಡ್ತೀವಿ ಅಂತ ಬೆದರಿಕೆ ಹಾಕೋದು ಭಯೋತ್ಪಾದನೆ ಆಗಿದೆ. ಆ ಕೃತ್ಯ ಮಾಡೋರು ಭಯೋತ್ಪಾದಕರೇ ಆಗಿರ್ತಾರೆ. ಹೀಗಾಗಿ ಮಸೀದಿಗಳನ್ನ ಧ್ವಂಸ ಮಾಡ್ತೇವೆ ಎಂದು ಪ್ರಚೋದನೆ ಮಾಡಿರುವ ಈಶ್ವರಪ್ಪ ಕಾನೂನಿನ ಪ್ರಕಾರ ಭಯೋತ್ಪಾದಕನೇ ಆಗಿರ್ತಾನೆ. ಈ ಈಶ್ವರಪ್ಪ ವಿರುದ್ಧ ಯು ಎ ಪಿ ಎ ಸೇರಿದಂತೆ ಭಯೋತ್ಪಾದನಾ ನಿಗ್ರಹ ಕಾನೂನುಗಳಡಿ ಕೇಸ್ ದಾಖಲಿಸಬೇಕಾಗಿತ್ತು. ಮಸೀದಿಗಳನ್ನ ಧ್ವಂಸ ಮಾಡ್ತೀವಿ ಎಂದು ಪ್ರಚೋದನೆ ಮಾಡಿರೋ ಈಶ್ವರಪ್ಪನವರ ಕೈಗಳನ್ನ ಕಟ್ಟಿ ಹಾಕಿ ಜೈಲಿಗೆ ಅಟ್ಟಬೇಕಾಗಿತ್ತು. ಅವರು ಈಗಾಗಲೇ ಜೈಲು ಸೇರ್ಬೇಕಾಗಿತ್ತು, ಅಲ್ಲಿ ಕಂಬಿ ಎಣಿಸ್ಬೇಕಾಗಿತ್ತು. ಆದ್ರೆ ಅದ್ಯಾವುದೂ ಆಗಿಲ್ಲ. ಈಶ್ವರಪ್ಪ ಆರಾಮವಾಗಿ ತಿರುಗಾಡ್ಕೊಂಡಿದ್ದಾರೆ. ಹೋದಲ್ಲಿ ಬಂದಲ್ಲಿ ಮತ್ತದೇ ಪ್ರಚೋದನೆಯ ಮಾತುಗಳನ್ನಾಡ್ತಾ ಇದ್ದಾರೆ. ಮತ್ತೊಮ್ಮೆ ಗುಂಡ್ಲುಪೇಟೆಯಲ್ಲಿ ಮಾತನಾಡಿರುವ ಅವರು, ಕಾಶಿ ಮತ್ತು ಮಥುರಾದ ಮಸೀದಿಗಳನ್ನ ಧ್ವಂಸ ಮಾಡ್ತೇವೆ ಅಂತ ಮತ್ತದೇ ಪ್ರಚೋದನೆ ಮಾಡುವಂತಹ ಮಾತುಗಳನ್ನಾಡಿದ್ದಾರೆ. ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರವೇ ಬರುತ್ತೆ, ಬಳಿಕ ಕಾಶಿ ಮಥುರಾದಲ್ಲಿ ಮಸೀದಿಗಳನ್ನ ಧ್ವಂಸ ಮಾಡಿ ಅಲ್ಲಿ ಮಂದಿರ ಕಟ್ಟುತ್ತೇವೆ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಇಷ್ಟೆಲ್ಲ ಪ್ರಚೋದನೆ ಮಾಡ್ತಿರೋ ಈಶ್ವರಪ್ಪ ನಿಜವಾಗಿಯೂ ಜೈಲಿನಲ್ಲಿರ್ಬೇಕಿತ್ತು. ಆದ್ರೆ ಈ ಸರ್ಕಾರಕ್ಕೆ ದಮ್ಮಿಲ್ಲ ಅಂತ ಕಾಣುತ್ತೆ. ಬಹುಶಃ ಈಶ್ವರಪ್ಪನವರನ್ನ ಅರೆಸ್ಟ್ ಮಾಡಿದ್ರೆ BJP ಗೆ ಲಾಭ ಆಗಬಹುದು ಅನ್ನೋದು ಸರ್ಕಾರದ ಲೆಕ್ಕಾಚಾರ ಇರಬೇಕು. ಅದಕ್ಕೆ ಅವರು ಈಶ್ವರಪ್ಪನವರನ್ನ ಬಂಧಿಸ್ತಿಲ್ಲ ಅಂತ ಕಾಣುತ್ತೆ. ಕಲ್ಲಡ್ಕ ಭಟ್ರನ್ನ ಬಂಧಿಸಿದ್ರೆ BJP ಗೆ ಲಾಭ, ಈಶ್ವರಪ್ಪರನ್ನ ಬಂಧಿಸಿದ್ರು BJP ಗೆ ಲಾಭ. ಇದು Congress ಸರ್ಕಾರದ ಮಹಾನಾಯಕರುಗಳ ಭಯಂಕರ ಲೆಕ್ಕಾಚಾರ. ಅಲ್ಲದೆ Congress ಸರ್ಕಾರ ಕೂಡ ಸಾಫ್ಟ್ ಹಿಂದುತ್ವಕ್ಕೆ ಒಗ್ಗಿಕೊಂಡು ಸರ್ಕಾರದೊಳಗಿನ ಯಾವುದೋ ಶಕ್ತಿಗಳು ಇಂತಹ ಕೋಮು ಕ್ರಿಮಿಗಳನ್ನ ರಕ್ಷಣೆ ಮಾಡ್ತಿದೆಯೋ ಅನ್ನೋ ಅನುಮಾನ ಬರ್ತಾ ಇದೆ. ಹಿಂದುತ್ವವಾದಿಗಳ ಅಟ್ಟಹಾಸಗಳ ಮುಂದೆ ಸಿದ್ದರಾಮಯ್ಯ ಸರ್ಕಾರ ಮಂಡಿಯೂರಿದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇದೆ.
ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ದ್ವೇಷ ಭಾಷಣಗಳ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಬೇಕು, ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಈಶ್ವರಪ್ಪನವರ ಈ ದ್ವೇಷದ ಭಾಷಣಗಳು ಪಬ್ಲಿಕ್ ಡೊಮೈನ್ನಲ್ಲಿವೆ, ಪೊಲೀಸರ ವಿಡಿಯೋ ದಾಖಲೆಗಳಲ್ಲೂ ಇದೆ. ಆದರೂ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ, ಸುಮೋಟೋ ಕೇಸ್ ದಾಖಲಿಸಿಲ್ಲ, ಈಶ್ವರಪ್ಪನವರಿಗೆ ಒಂದು ನೋಟಿಸ್ ಕೂಡ ಕೊಟ್ಟಿಲ್ಲ. ಇವರು ಕಲ್ಲಡ್ಕ ಭಟ್ ವಿರುದ್ಧ ಪ್ರತಿಭಟನೆಗೆ ಮುಂದಾದ ಮಹಿಳೆಯರ ಮೇಲೆ ಕೇಸ್ ದಾಖಲಿಸಿ ನೋಟಿಸ್ ಕೊಡ್ತಾರೆ. ಕಲ್ಲಡ್ಕ ಭಟ್ ವಿರುದ್ಧ ಪ್ರತಿಭಟಿಸಿದ ಉಳ್ಳಾಳದ ಹಿರಿಯ ವ್ಯಕ್ತಿಯ ವಿರುದ್ಧ ಕೇಸ್ ದಾಖಲಿಸ್ತಾರೆ. ಪ್ಯಾಲೆಸ್ತೀನ್ ಪರ ಪ್ರತಿಭಟನೆ ಮಾಡಿದವರ ಮೇಲೂ ಕೇಸ್ ದಾಖಲಿಸ್ತಾರೆ. ಸರ್ಕಾರ ಮತ್ತು ಸ್ಪೀಕರ್ ಅವರನ್ನ ಟೀಕಿಸಿದ್ರೆ ಕೇಸ್ ಮಾಡ್ತಾರೆ. ಆದ್ರೆ ಈಶ್ವರಪ್ಪ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲ್ಲ. ಯಾಕೆ ಪೊಲೀಸರೇ ಈಶ್ವರಪ್ಪ ವಿರುದ್ಧ ಎಫ್ I R ಹಾಕಲು ನಿಮ್ಮ ಪೆನ್ನಲ್ಲಿ ಲಿಂಕ್ ಖಾಲಿ ಆಗಿದೆಯಾ? ಅಥವಾ ನಿಮ್ಮ ಕೈಗಳನ್ನ ಯಾರಾದರೂ ಕಟ್ಟಿ ಹಾಕಿದ್ದಾರಾ? ಈ ಸರ್ಕಾರ ಮತ್ತು ಪೊಲೀಸರ ವರ್ತನೆ ನೋಡಿದ್ರೆ ಕರ್ನಾಟಕದಲ್ಲಿರೋದು ಬೊಮ್ಮಾಯಿ ನೇತೃತ್ವದ ಕೋಮುವಾದಿ BJP ಸರ್ಕಾರವೋ ಅಥವಾ ಸಿದ್ದರಾಮಯ್ಯ ನೇತೃತ್ವದ ಜಾತ್ಯತೀತ Congress ಸರ್ಕಾರವೋ ಎಂಬ ಅನುಮಾನ ಬರ್ತಾ ಇದೆ. ಇಲ್ಲಿ ಈಗಲೂ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರವೇ ಇದ್ದಂತಿದೆ. ಇಲ್ಲಿ ಸರ್ಕಾರ ಬದಲಾಗಿಲ್ಲ ಅಂತ ಭಾವನೆ ಮೂಡುತ್ತೆ. ಆ ಥರ ಈ ರಾಜ್ಯ ಈಗಲೂ ಸಾಗ್ತಾ ಇದೆ. ಪೊಲೀಸರು ಕೂಡ BJP ಸರ್ಕಾರದ ಮೂಡ್ನಲ್ಲೇ ಇದ್ದಂಗಿದೆ. Congress ಸರ್ಕಾರ ಕೂಡ ಮುಸ್ಲಿಮರನ್ನ ಟೇಕನ್ ಫಾರ್ ಗ್ರಾಂಟೆಡ್ ತರ ನಡೆಸ್ಕೊಳ್ತಾ ಇದೆ. ಯಾವ ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬರಲು ಒಂದು ಸಮುದಾಯವಾಗಿ ಮುಸ್ಲಿಮರು Congress ಪರ ನಿಂತರು, ಅದೇ ಸರ್ಕಾರ ಈಗ ಮುಸ್ಲಿಮರನ್ನ ಲಘುವಾಗಿ ತೆಗೆದುಕೊಳ್ತಾ ಇದೆ. ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರ ಬೆಂಬಲ ಇರುವ ಬಲಿಷ್ಠ ಸರ್ಕಾರ ಇದೆ ಎಂದು Congress ನವರು ಕೊಚ್ಚಿಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ ಯಾರಾದರೂ ಕೋಮು ಪ್ರಚೋದನೆ ಮಾಡಿದರೆ, ಅಶಾಂತಿ ಸೃಷ್ಟಿಸುವ ಪ್ರಯತ್ನ ಮಾಡಿದ್ರೆ, ಗಲಭೆಗೆ ಪ್ರಯತ್ನ ಮಾಡಿದ್ರೆ, ಕಾನೂನು ಕೈಗೆತ್ತಿಕೊಂಡ್ರೆ ಅಂತಹವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತ ಸಿಎಂ ಆದಿಯಾಗಿ Congress ಸಿನ ಎಲ್ಲಾ ಸಚಿವರು, ಶಾಸಕರು, ಮುಖಂಡರು ಹೇಳ್ತಾ ಬಂದಿರ್ತಾರೆ. ಆದ್ರೆ ಇವರೆಲ್ಲ ಹೇಳಿದ್ದೇ ಬಂತು. ಒಂದೇ ಒಂದು ಕಠಿಣ ಕ್ರಮಗಳನ್ನ ನಾವು ಇಲ್ಲಿ ತನಕ ನೋಡೇ ಇಲ್ಲ. ಇಲ್ಲಿ ಕೆಲವೊಂದು ನೈತಿಕ ಪೊಲೀಸ್ಗಿರಿ ಘಟನೆಗಳು ನಡೆದವು. ಉಡುಪಿಯ ಕಾಲೇಜೊಂದರ ಫೋಟೋ ಪ್ರಕರಣವನ್ನ ಹಿಡಿದುಕೊಂಡು ಕೋಮು ಪ್ರಚೋದನೆಗಳು ನಡೆದವು. ಜಾತ್ರೆಯಲ್ಲಿ ವ್ಯಾಪಾರ ನಿಷೇಧಕ್ಕೆ ಮುಂದಾದರು. ಕಲ್ಲಡ್ಕ ಭಟ್ರು ಮಹಿಳೆಯರನ್ನ ಹೀನಾಯವಾಗಿ ಅವಮಾನಿಸಿದರು. ಇದೀಗ ಈಶ್ವರಪ್ಪನವರ ಪ್ರಚೋದನಕಾರಿ ಮಾತುಗಳು, ಜೊತೆಗೆ ಮುತಾಲಿಕ್ನಂತವರ ಪ್ರಚೋದನೆಗಳು, ಹೀಗೆ ಎಷ್ಟೊಂದು ಘಟನೆಗಳು ನಡೆದವು. ಆದ್ರೆ ಇದ್ಯಾವ ಪ್ರಕರಣದಲ್ಲೂ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳೇ ಇಲ್ಲ. ಪ್ರಚೋದನೆ ಮಾಡುವವರನ್ನ ಸದೆ ಬಡಿಯಲಿಲ್ಲ, ಅಶಾಂತಿ ಸೃಷ್ಟಿಸುವವರನ್ನ ಕಟ್ಟಿ ಹಾಕಲಿಲ್ಲ. ಬದಲಾಗಿ ಸರ್ಕಾರವೇ ಒಬ್ಬ ಕೋಮು ಕ್ರಿಮಿಯನ್ನ ಜೈಲಿಗೆ ಹೋಗದಂತೆ ತಡೆದು ಬಚಾವ್ ಮಾಡಿದ್ದನ್ನ ನಾವು ನೋಡಿದ್ದೇವೆ. ಇಲ್ಲಿ ಕೋಮು ಪ್ರಚೋದಕರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಂಡು ಜೈಲಿಗೆ ಅಟ್ಟುವ ಬದಲು ಅವರನ್ನ ಫ್ರೀಯಾಗಿ ಬಿಡಲಾಗಿದೆ. ಈಶ್ವರಪ್ಪ ಮತ್ತು ಕಲ್ಲಡ್ಕ ಭಟ್ ಅವರಿಬ್ಬರೇ ಅಲ್ಲ, ಶರಣ್ ಪಂಪ್ವೆಲ್, ಮುತಾಲಿಕ್ನಂತಹ ಕೋಮುವಾದಿಗಳು Congress ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಲವು ಸಲ ಪ್ರಚೋದನೆಯ ಮಾತುಗಳನ್ನಾಡಿದ್ದಾರೆ. ಆದ್ರೆ ಅವರ ವಿರುದ್ಧ ಯಾವುದೇ ಕ್ರಮಗಳಾಗಿಲ್ಲ.
ಇನ್ನು ಹುಬ್ಬಳ್ಳಿಯ ಕ್ರಿಮಿನಲ್ ಒಬ್ಬನ ಬಂಧನ ವಿಚಾರವಾಗಿ BJP ಮತ್ತು ಸಂಘ ಪರಿವಾರಕ್ಕೆ ಸೇರಿದ ಹಲವರು ಪ್ರಚೋದನೆಯ ಮಾತುಗಳನ್ನಾಡಿದ್ದಾರೆ, ಅಶಾಂತಿ ಮೂಡಿಸಬಲ್ಲ ಹೇಳಿಕೆಗಳನ್ನ ನೀಡಿದ್ದಾರೆ. ಆದ್ರೂ ಒಬ್ಬೇ ಒಬ್ಬರ ವಿರುದ್ಧ ಇಲ್ಲಿ ಕಾನೂನಿನ ಕ್ರಮ ತೆಗೆದುಕೊಂಡಿಲ್ಲ. ಬದಲಾಗಿ ಕಲ್ಲಡ್ಕ ಭಟ್ ವಿರುದ್ಧ ಪ್ರತಿಭಟಿಸಿದವರ ವಿರುದ್ಧ ಕೇಸ್ ದಾಖಲಾಗಿದೆ. ಪ್ಯಾಲೆಸ್ತೀನ್ ಪರ ಪ್ರತಿಭಟನೆ ಮಾಡಿದವರ ವಿರುದ್ಧ ಕೇಸ್ ದಾಖಲಾಗಿದೆ. ಪ್ಯಾಲೆಸ್ತೀನ್ ಪರ ಸ್ಟೇಟಸ್ ಹಾಕಿದವರನ್ನ ಪೊಲೀಸರು ವಶಕ್ಕೆ ಪಡೀತಾರೆ. ಪ್ಯಾಲೆಸ್ತೀನ್ ಪರ ವಿಡಿಯೋ ಮಾಡಿದವರನ್ನ ಜೈಲಿಗೆ ಅಟ್ತಾರೆ. ಸರ್ಕಾರ ಮತ್ತು ಸ್ಪೀಕರ್ ಅವರನ್ನ ಟೀಕಿಸಿದವರ ಮೇಲೆ ಕೇಸ್ ದಾಖಲಿಸ್ತಾರೆ. ಹೀಗಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರಕ್ಕೂ ಈಗಿನ ಸಿದ್ದರಾಮಯ್ಯ ಸರ್ಕಾರಕ್ಕೂ ಯಾವುದೇ ವ್ಯತ್ಯಾಸ ಕಂಡು ಬರ್ತಾ ಇಲ್ಲ. ಒಮ್ಮೊಮ್ಮೆ ಇದು BJP ಸರ್ಕಾರವಾ ಅಂತ ಸಂಶಯ ಪಡುವಷ್ಟು ಈ Congress ಸರ್ಕಾರದ ವರ್ತನೆ ಇದೆ. ಮುಸ್ಲಿಮರ ಮಸೀದಿಗಳನ್ನೆಲ್ಲ ಧ್ವಂಸ ಮಾಡ್ತೇವೆ ಎಂದು ಈಶ್ವರಪ್ಪ ಪ್ರಚೋದನೆ ಮಾಡಿದ್ರು. ಆ ಈಶ್ವರಪ್ಪನವರ ವಿರುದ್ಧ ಯಾವುದೇ ಕ್ರಮಗಳಾಗಲ್ಲ ಅಂದ್ರೆ ಈ ಸರ್ಕಾರಕ್ಕೆ ಬೆನ್ನು ಮೂಳೆ ಇಲ್ಲ ಅಂತ ನಾವು ಅಂದ್ಕೊಳ್ಬೇಕಾಗತ್ತೆ. ಸರ್ಕಾರದ ಈ ನಡೆಯಿಂದ ಇಲ್ಲಿ ಇನ್ನಷ್ಟು ಪ್ರಚೋದನೆಗಳು ನಡೆಯಬಹುದು, ನಾಡಿನಲ್ಲಿ ಅಶಾಂತಿ ಮೂಡಬಹುದು. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ನಮ್ಮ ಕಳಕಳಿಯ ಮನವಿ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.